ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಿರಿಯಾದಲ್ಲಿ ಏನಾಗುತ್ತೆ ಅಂತ ಜನ ಭಾವಿಸಿದ್ರೋ ಅದೇ ಆಗ್ತಿದೆ. ಸಿರಿಯಾವನ್ನ ಆಳುತ್ತಿದ್ದ ಬಶರ್ ಅಲ್ ಅಸಾದ್ ದೇಶ ಬಿಟ್ಟು ರಷ್ಯಾ ಸೇರಿ ಇನ್ನು ಮೂರು ತಿಂಗಳು ಕಳೆದಿಲ್ಲ. ಆಗ್ಲೇ ಸಿರಿಯಾದಲ್ಲಿ ನಾಗರಿಕ ದಂಗೆ ಶುರುವಾಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಶುರುವಾಗಿದ್ದ ನಾಗರಿಕ ದಂಗೆಯಲ್ಲಿ ಈವರೆಗೂ ಅತಿ ಹೆಚ್ಚು ಜನರು ಬಲಿ ಪಡೆದ ಘಟನೆಗಳು ಕಳೆದ ಎರಡು ಮೂರು ದಿನಗಳಿಂದ ನಡೀತಿದೆ. ಅಂದ್ರೆ ಮಾರ್ಚ್ ಆರನೇ ತಾರೀಕು ಶುರುವಾಗಿರುವ ಈ ಘಟನೆಯಲ್ಲಿ ಈವರೆಗೆ ಒಂದೂವರೆ ಸಾವಿರಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಅಲ್ಲಿ ಊರಿಗೆ ಬೆಂಕಿ ಬೀಳ್ತಿದೆ, ಜನರನ್ನ ನಡು ರೋಡಿಗೆ ತಂದು ಪಾಯಿಂಟ್ ಬ್ಲಾಂಕ್ ರೇಂಜ್ನಲ್ಲಿ ಗುಂಡಿಟ್ಟು ಕೊಲ್ಲಲಾಗ್ತಿದೆ. ಮಹಿಳೆಯರನ್ನ ಬೆತ್ತಲೆಯಾಗಿ ನಡು ರೋಡಲ್ಲಿ ಮೆರವಣಿಗೆ ಮಾಡಲಾಗ್ತಿದೆ. ಸಿರಿಯಾದ ಸುನ್ನಿ ಮುಸಲ್ಮಾನರು, ಸರ್ಕಾರಿ ಪಡೆಗಳು ಮತ್ತು ಶಿಯಾ ಪಂಗಡಕ್ಕೆ ಸೇರಿದ ಅಲಾವಿ ಮುಸ್ಲಿಮರ ನಡುವೆ ದಂಗೆ ಶುರುವಾಗಿದೆ. ಹಾಗಿದ್ರೆ ಏನಾಗ್ತಿದೆ ಸಿರಿಯಾದಲ್ಲಿ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಸ್ನೇಹಿತರೆ, ಸದ್ಯ ಸಿರಿಯಾದಲ್ಲಿ ದಂಗೆ ಶುರುವಾಗಿರೋ ಬಗ್ಗೆ ಹೇಳೋ ಮೊದಲು ಈ ಸಿರಿಯಾದ ಇತಿಹಾಸವನ್ನ ಸ್ವಲ್ಪ ನೋಡೋಣ ಬನ್ನಿ. ಕಳೆದ ಡಿಸೆಂಬರ್ನಲ್ಲಿ Syria ಒಂದು ದೊಡ್ಡ ಸಂಘರ್ಷಕ್ಕೆ ಸಾಕ್ಷಿಯಾಗಿತ್ತು. ದಶಕಗಳಿಂದ ಸರ್ವಾಧಿಕಾರಿಯಾಗಿ ಮೆರೆಯುತ್ತಿದ್ದ ಬಶರ್ ಅಲ್ ಅಸಾದ್ ಸರ್ಕಾರವನ್ನ ಉರುಳಿಸಿ ಹಯಾತ್ ತೆಹರೀರ್ ಅಲ್ ಶಾಮ್ ಅಂದ್ರೆ ಎಚ್ ಟಿ ಎಸ್ ಸಂಘಟನೆ ತನ್ನ ಸರ್ಕಾರವನ್ನ ಸ್ಥಾಪಿಸಿತ್ತು. ಸದ್ಯ ಸಿರಿಯಾದಲ್ಲಿ ಅಹಮದ್ ಅಲ್ ಶರಾರ್ ತಾತ್ಕಾಲಿಕ ಅಧ್ಯಕ್ಷನಾಗಿ ನೇಮಕಗೊಂಡಿದ್ದಾನೆ. ಇಲ್ಲಿ ಮತ್ತೊಂದು ವಿಚಾರ ಅಂದ್ರೆ, ಹದಿನಾಲ್ಕು ವರ್ಷದ ಶಾಲಾ ಬಾಲಕನೊಬ್ಬ ಐವತ್ನಾಲ್ಕು ವರ್ಷಗಳ ಸರ್ವಾಧಿಕಾರಿ ಆಡಳಿತವನ್ನ ಅಂತ್ಯಗೊಳಿಸಲು ಮುನ್ನುಡಿ ಬರೆದಿದ್ದ. ಅದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಅದು ಸಾವಿರದ ಒಂಬೈನೂರ ಎಪ್ಪತ್ತರ ನವೆಂಬರ್ ಹದಿಮೂರು. ಹಫೀಜ್ ಅಲ್ ಅಸಾದ್ ಅಂದ್ರೆ ಬಶರ್ ಅಲ್ ಅಸಾದನ ತಂದೆ ಸಿರಿಯನ್ ವಾಯುಪಡೆಯ ಮುಖ್ಯಸ್ಥನಾಗಿದ್ದ. ಅವನಿಗೆ ಸೈನ್ಯದಲ್ಲಿ ಉತ್ತಮ ಹಿಡಿತವಿತ್ತು. ಇದರ ಲಾಭ ಪಡೆದುಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತರ ನವೆಂಬರ್ ಹದಿಮೂರರಂದು ಹಫೀಜ್ ಅಸಾದ್ ಅಂದಿನ ಸರ್ಕಾರವನ್ನ ಉರುಳಿಸಿ ದಂಗೆ ನಡೆಸಿ ಸಿರಿಯಾದ ಅಧ್ಯಕ್ಷನೆಂದು ಘೋಷಿಸಿಕೊಳ್ತಾನೆ. ಆದಾಗ್ಯೂ ಆ ಸಮಯದಲ್ಲಿ ಜನರು ಹಫೀಜ್ ದೀರ್ಘಕಾಲ ಸರ್ವಾಧಿಕಾರಿಯಾಗಿ ಉಳಿಯಲು ಸಾಧ್ಯವಾಗಬಹುದು ಅಂತ ನಿರೀಕ್ಷಿಸಿರಲಿಲ್ಲ. ಇದಕ್ಕೆ ಕಾರಣ ಏನಂದ್ರೆ, Syria ಆರಂಭದಿಂದಲೂ ಸುನ್ನಿ ಮುಸಲ್ಮಾನರು ಅತಿ ಹೆಚ್ಚಿರುವ ದೇಶವಾಗಿತ್ತು. ಇಲ್ಲಿ ಸುನ್ನಿ ಜನಸಂಖ್ಯೆ ಸುಮಾರು ಎಪ್ಪತ್ನಾಲ್ಕು ಪ್ರತಿಶತದಷ್ಟಿದೆ. ಆದರೆ ಶಿಯಾ ಜನಸಂಖ್ಯೆ ಶೇಕಡ ಹದಿನಾರರಷ್ಟಿದೆ. ದಂಗೆ ನಡೆಸಿ ಅಧಿಕಾರ ಹಿಡಿದಿದ್ದ ಈ ಹಫೀಜ್ ಅಸಾದ್ ಶಿಯಾ ಸಮುದಾಯಕ್ಕೆ ಸೇರಿದವನಾಗಿದ್ದ. ಅದರಲ್ಲೂ ಶಿಯಾ ಪಂಗಡದ ಅಲಾವಿ ಪಂಗಡಕ್ಕೆ ಸೇರಿದವನಾಗಿದ್ದ. ಅಲ್ಲಿ ಅಲಾವಿಗಳು ಮತ್ತು ಶಿಯಾಗಳು ಬಹುತೇಕ ಒಂದೇ ಆಚರಣೆಯನ್ನ ಪಾಲಿಸೋರು. ಹೀಗಾಗಿ ಸುನ್ನಿ ಮುಸಲ್ಮಾನರು ಹೆಚ್ಚಿರುವ ದೇಶದಲ್ಲಿ ಅಲ್ಪಸಂಖ್ಯಾತರಾಗಿದ್ದ ಶಿಯಾ ಪಂಗಡಕ್ಕೆ ಸೇರಿದ್ದ ಒಬ್ಬ ಸರ್ವಾಧಿಕಾರಿ ಬಹಳ ದಿನ ಅಧಿಕಾರ ನಡೆಸಬಹುದು ಅಂತ ಯಾರೂ ಅಂದುಕೊಂಡಿರಲಿಲ್ಲ.
ಸುನ್ನಿಗಳು ಯಾವುದೇ ಸಮಯದಲ್ಲಿ ಪ್ರತಿಭಟಿಸಬಹುದು ಎಂದು ಹಫೀಜ್ಗೆ ತಿಳಿದಿತ್ತು. ಆದರೆ ದಂಗೆಯ ನಂತರ ಹಫೀಜ್ ಅಸಾದ್ ಸುನ್ನಿಗಳನ್ನ ಹತ್ತಿಕ್ಕಲು ಪ್ರಾರಂಭಿಸಿದ. ಸಂವಿಧಾನದಿಂದ ಹಿಡಿದು ಉದ್ಯೋಗಗಳು, ಸೇನೆ ಮತ್ತು ಇತರ ನೀತಿಗಳವರೆಗೂ ಎಲ್ಲದರಲ್ಲೂ ಶಿಯಾಗಳನ್ನ ತಂದು ಕೂರಿಸುತ್ತಾ ಹೋದ. ಹೀಗೆ ಮಾಡಿ ಸುಮಾರು ಮೂವತ್ತು ವರ್ಷಗಳ ಕಾಲ ಸಿರಿಯಾವನ್ನ ಆಳಿದ ಹಫೀಜ್ ಅಲ್ ಅಸಾದ್ ಎರಡ್ ಸಾವಿರದ ಇಸ್ವಿಯಲ್ಲಿ ಸಾವನ್ನಪ್ಪುತ್ತಾನೆ. ಅವನ ನಂತರ ಅವನ ಮಗ ಬಶರ್ ಅಲ್ ಅಸಾದ್ ಸಿರಿಯಾದ ಅಧ್ಯಕ್ಷನಾಗಿ ಸಿಂಹಾಸನವನ್ನ ಏರಿದ. ಮುಂದಿನ ಹತ್ತು ವರ್ಷಗಳ ಕಾಲ ತನ್ನ ತಂದೆಯ ನೀತಿಗಳು ಮತ್ತು ತಂತ್ರಗಳನ್ನ ಅನುಸರಿಸಿ ಬಶರ್ ಅಲ್ ಅಸಾದ್ ಪ್ರತಿಯೊಂದು ಪ್ರತಿಭಟನೆಯನ್ನ ಹತ್ತಿಕ್ಕುವುದನ್ನ ಮುಂದುವರೆಸಿದ. ಮುಂದೆ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹತ್ತರವರೆಗೆ ಕಡಿಮೆ ಮಳೆಯಿಂದಾಗಿ Syria ಬರಗಾಲಕ್ಕೆ ತುತ್ತಾಯಿತು. ಜನರು ಹಸಿವಿನಿಂದ ಸಾಯಲು ಪ್ರಾರಂಭಿಸಿದ್ರು. ಸರ್ವಾಧಿಕಾರ ಇಲ್ಲದಿದ್ದರೆ ಬಹುಶಃ ನಮ್ಮ ಜೀವನ ಚೆನ್ನಾಗಿರ್ತಿತ್ತು ಅಂತ ಅಲ್ಲಿನ Syria ಜನ ಭಾವಿಸೋಕೆ ಶುರು ಮಾಡಿದ್ರು. ಮೊದಲ ಬಾರಿಗೆ ಜನರ ಹೃದಯಗಳು ಬಶರ್ ವಿರುದ್ಧದ ನಿಶಬ್ದ ಕೋಪದಿಂದ ತುಂಬಿ ಹೋದುವು. ಕಾಕತಾಳೀಯ ಎಂಬಂತೆ ಈ ಸಮಯದಲ್ಲಿ ಅರಬ್ನಲ್ಲೂ ಒಂದು ಚಳುವಳಿ ಪ್ರಾರಂಭವಾಗಿತ್ತು. ಅರಬ್ ಸ್ಪ್ರಿಂಗ್ ಹೆಸರಿನಲ್ಲಿ ದೀರ್ಘಕಾಲದವರೆಗೆ ಸರ್ವಾಧಿಕಾರ ಇದ್ದ ದೇಶಗಳಲ್ಲಿ ಈ ಚಳುವಳಿ ಪ್ರಾರಂಭವಾಯಿತು. ಸ್ವಲ್ಪ ಸಮಯದಲ್ಲೇ ಟುನೀಷಿಯಾ, ಲಿಬಿಯಾ, ಈಜಿಪ್ಟ್, ಲೆಬನಾನ್ ಮತ್ತು ಜೋರ್ಡಾನ್ಗಳಲ್ಲಿ ಜನರು ಬೀದಿಗಿಳಿತಾರೆ. ಅದರ ಫಲಿತಾಂಶ ಜಗತ್ತಿಗೆ ಅಚ್ಚರಿ ಮೂಡಿಸಿತ್ತು. ಟುನೀಷಿಯಾದಲ್ಲಿ ಇಪ್ಪತ್ಮೂರು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ ಬೆನ್ ಅಲಿ ದೇಶವನ್ನೇ ಬಿಟ್ಟು ಪಲಾಯನ ಮಾಡ್ದ. ಲಿಬಿಯಾದಲ್ಲಿ ಗಡಾಫಿಯನ್ನ ಸಾರ್ವಜನಿಕರು ಕೊಂದು ಹಾಕಿದ್ರು. ಮೂವತ್ತು ವರ್ಷಗಳ ಕಾಲ ಈಜಿಪ್ಟನ್ನ ಸರ್ವಾಧಿಕಾರಿಯಾಗಿ ಆಳಿದ ಹೊಸ್ನಿ ಮುಬಾರಕ್ ಕೂಡ ದೇಶವನ್ನ ಬಿಟ್ಟು ಓಡಿ ಹೋಗ್ಬೇಕಾಯಿತು. ಇದೆಲ್ಲವೂ ಸಿರಿಯಾದ ಸುತ್ತಲೂ ನಡೆಯುತ್ತಿದ್ದರಿಂದ ಮೊದಲ ಬಾರಿಗೆ ಬಶರ್ ಅಲ್ ಅಸಾದ್ ಕೂಡ ಈ ಅಪಾಯವನ್ನ ಅರಿತುಕೊಂಡ. ಸಿರಿಯಾದಲ್ಲಿಯೂ ಜನರು ದಂಗೆ ಏಳಬಹುದು ಅಂತ ಆತ ಭಾವಿಸಿದ್ದ. ಆತನ ಭಯ ನಿಜ ಕೂಡ ಆಯಿತು. ಅಸಾದ್ ಭಯಭೀತನಾದ ಸಮಯದಲ್ಲಿ ಆತ ತನ್ನ ಸೈನ್ಯಕ್ಕೆ ಇಡೀ ಸಿರಿಯಾದ ಮೇಲೆ ತೀವ್ರ ನಿಗಾ ಇಡಲು ಆದೇಶಿಸಿದ್ದ. ಸರ್ಕಾರದ ವಿರುದ್ಧ ಧ್ವನಿ ಎತ್ತುವ ಯಾರನ್ನಾದರೂ ಹತ್ತಿಕ್ಕಬೇಕು, ಬೇಕಿದ್ರೆ ಅವರ ಜೀವ ಬೇಕಾದರೂ ತೆಗೆದುಹಾಕಿ ಅಂತ ಆದೇಶ ಕೊಟ್ಟಿದ್ದ. ಅಲ್ಲಿಯವರೆಗೆ ಎಲ್ಲವೂ ಚೆನ್ನಾಗಿತ್ತು. ಎರಡ್ ಸಾವಿರದ ಹತ್ತರ ಅಂತ್ಯದ ವೇಳೆಗೆ ಎಲ್ಲವೂ ಈಗ ಸರಿಯಾಗಿದೆ ಎಂದು ಅಸಾದ್ ಭಾವಿಸಿದ್ದ. ಆದರೆ ಹದಿನಾಲ್ಕು ವರ್ಷದ ಬಾಲಕನೊಬ್ಬ ಬಶರ್ ಅಲ್ ಅಸಾದ್ ಮುಂದಿನ ಹದಿಮೂರು ವರ್ಷಗಳ ನಂತರ ಸಿರಿಯಾದಿಂದ ಓಡಿ ಹೋಗುವಂತೆ ಒಂದು ಕೆಲಸವನ್ನ ಮಾಡ್ತಾನೆ ಅಂತ ಯಾರೂ ಭಾವಿಸಿರಲಿಲ್ಲ. ಹೌದು, ಹದಿನಾಲ್ಕು ವರ್ಷದ ಮಗುವೊಂದು ಐವತ್ತ ನಾಲ್ಕು ವರ್ಷದ ಸರ್ಕಾರವನ್ನೇ ಬೀಳಿಸಿಬಿಟ್ಟಿದ್ದ. ಅದು ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಹನ್ನೊಂದು. ಉತ್ತರ ಸಿರಿಯಾದ ದರಾದಲ್ಲಿ ಹದಿನಾಲ್ಕು ವರ್ಷದ ಮುವಾವಿಯಾ ಸಿಯಾಸ್ ಎಂಬ ಬಾಲಕ ತನ್ನ ಶಾಲೆಯ ಗೋಡೆಯ ಮೇಲೆ ಈಗ ನಿಮ್ಮ ಸರದಿ ಡಾಕ್ಟ್ರೇ ಅಂತ ಬರೆದುಕೊಂಡಿದ್ದ.
ಈ ಡಾಕ್ಟ್ರೇ ಅಂದ್ರೆ ಬಶರ್ ಅಲ್ ಅಸಾದ್. ಬಶರ್ನ ಆಪ್ತ ಸಹಾಯಕರು ಆತನಿಗೆ ಡಾಕ್ಟ್ರೇ ಅಂತಲೇ ಕರೀತಿದ್ರು. ದರಾ ನಗರದಲ್ಲಿ ಈ ಸಾಲನ್ನ ಓದಿದ ಯಾರಿಗಾದರೂ ಅದರ ಒಳಮರ್ಮ ಅರ್ಥವಾಗ್ತಿತ್ತು. ಆದ್ರೆ ಈ ವಿಷಯ ಭದ್ರತಾ ಪಡೆಗಳಿಗೆ ಗೊತ್ತಾಯಿತು. ಹೀಗಾಗಿ ಮರುದಿನ ಅಂದ್ರೆ ಫೆಬ್ರವರಿ ಇಪ್ಪತ್ತೇಳು ಎರಡ್ ಸಾವಿರದ ಹನ್ನೊಂದರಂದು ಶಾಲೆಯಿಂದ ಒಟ್ಟು ಹದಿನೈದು ಮಕ್ಕಳನ್ನ ಅಸಾದ್ ಪಡೆಗಳು ಎಳೆದೊಯ್ದು ಚಿತ್ರಹಿಂಸೆ ಕೊಡಲು ಶುರು ಮಾಡಿದ್ರು. ಅವರಲ್ಲಿ ಮುವಾವಿಯಾ ಕೂಡ ಇದ್ದ. ಮಕ್ಕಳ ಮೇಲೆ ನಡೆದ ದೌರ್ಜನ್ಯಗಳಿಗೆ ಮಿತಿಯೇ ಇರಲಿಲ್ಲ. ಮಕ್ಕಳ ಉಗುರುಗಳನ್ನ ಕಿತ್ತು ಹಾಕಲಾಯಿತು. ಉಗುರು ಕಿತ್ತ ಕೈಗಳನ್ನ ನೀರಿನಲ್ಲಿ ನೆನೆಸಿ ನಂತರ ಕರೆಂಟ್ ಶಾಕ್ ಕೂಡ ಕೊಡಲಾಯಿತು. ಬಳಿಕ ಮಕ್ಕಳನ್ನ ತಲೆ ಕೆಳಗೆ ಮಾಡಿ ನೇತು ಹಾಕಲಾಗಿತ್ತು. ಈ ಮಕ್ಕಳ ಬಿಡುಗಡೆಗೆ ಒತ್ತಾಯಿಸಿ ದಾರಾದ ಜನ ಶಾಂತಿಯುತ ಪ್ರತಿಭಟನೆ ಪ್ರಾರಂಭಿಸಿದ್ರು. ಆದರೆ ಮಕ್ಕಳನ್ನ ಬಿಡುಗಡೆ ಮಾಡಲಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಅಸಾದ್ ಸೈನ್ಯ ಮಕ್ಕಳ ಪೋಷಕರಿಗೆ ತಮ್ಮ ಮಕ್ಕಳನ್ನ ಮರೆತು ಬಿಡಿ ಎಂದು ಸಾರ್ವಜನಿಕವಾಗಿ ಹೇಳಿತ್ತು. ಈ ಮಕ್ಕಳನ್ನ ಬಿಟ್ಟು ಹೆಚ್ಚು ಮಕ್ಕಳನ್ನ ಹೇರಿ ಮತ್ತು ನೀವು ಅದನ್ನ ಮಾಡಲು ಸಾಧ್ಯವಾಗದಿದ್ದರೆ ನಿಮ್ಮ ಮಹಿಳೆಯರನ್ನ ನಮ್ಮೊಂದಿಗೆ ಬಿಡಿ ಎಂಬ ನೀಚ ಮಾತುಗಳನ್ನ ಸೈನಿಕರು ಮಕ್ಕಳ ಪೋಷಕರಿಗೆ ಹೇಳಿದರು. ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು ಮತ್ತು ಗೋಡೆಯ ಮೇಲೆ ಬರೆಯಲಾದ ಸಾಲುಗಳ ಸುದ್ದಿ ದಾರಾದಿಂದ ಸಿರಿಯಾದ ವಿವಿಧ ನಗರಗಳಿಗೆ ಹರಡಿತು. ಅಲ್ಲಿಂದ ಸಿರಿಯಾದಾದ್ಯಂತ ಪ್ರತಿಭಟನೆಗಳು ಪ್ರಾರಂಭವಾದವು. ನೋಡ ನೋಡುತ್ತಾ ದೇಶವ್ಯಾಪಿ ಬಶರ್ ಸರ್ಕಾರದ ವಿರುದ್ಧ ದಂಗೆ ಶುರುವಾಯಿತು. ಕೂಡಲೇ ಎಚ್ಚೆತ್ತ ಬಶರ್ ಎಲ್ಲ ಮಕ್ಕಳನ್ನ ಏಪ್ರಿಲ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿಡುಗಡೆ ಮಾಡಿದ. ಆದರೆ ಇಲ್ಲಿಂದ ಕಥೆ ಬದಲಾಯಿತು. ಮಕ್ಕಳು ಬಿಡುಗಡೆಯಾಗ್ತಿದ್ದಂತೆ ಅವರ ಮೇಲೆ ನಡೆದ ದೌರ್ಜನ್ಯಗಳ ಕಥೆಗಳು ಕೂಡ ಬಹಿರಂಗಗೊಂಡವು. ದೇಶವ್ಯಾಪಿ ಪ್ರತಿಭಟನೆ ನಿಲ್ಲುವ ಬದಲು ಅದರ ಕಿಚ್ಚು ಮತ್ತಷ್ಟು ತೀವ್ರವಾಯಿತು. ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಹನ್ನೊಂದರಂದು ದರಾದಲ್ಲಿನ ಮಸೀದಿಯಲ್ಲಿ ಪ್ರಾರ್ಥನೆಯ ನಂತರ ಅಸಾದ್ ವಿರುದ್ಧ ಘೋಷಣೆಗಳು ಬಹಿರಂಗವಾಗಿ ಪ್ರಾರಂಭವಾದವು. ಅಲ್ಲಿ ಮೊದಲ ಬಾರಿಗೆ ಸಂಘರ್ಷ ನಡೆಯಿತು. ಘೋಷಣೆ ಕೂಗಿದವರ ಮೇಲೆ ಭದ್ರತಾ ಪಡೆಗಳ ಗುಂಡುಗಳು ಹಾರಿದವು. ಇಬ್ಬರು ಸಾವನ್ನಪ್ಪುತ್ತಾರೆ. ಅಲ್ಲಿಂದ ವಿಷಯ ಮತ್ತಷ್ಟು ಗಂಭೀರವಾಯಿತು. ಶಿಯಾ ಪಂಗಡದ ಬಶರ್ ಸರ್ಕಾರದ ವಿರುದ್ಧ ಹೋರಾಡಲು ಈ ಸುನ್ನಿಗಳು ಫ್ರೀ ಸಿರಿಯನ್ ಆರ್ಮಿ ಎಂಬ ಸೇನೆಯನ್ನ ಜುಲೈ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಹನ್ನೊಂದರಂದು ಹುಟ್ಟುಹಾಕ್ತಾರೆ. ಅಮೆರಿಕ, ರಷ್ಯಾದಂತಹ ದೇಶಗಳು ಕೂಡ ತಮ್ಮ ಸ್ವಂತ ಲಾಭಕ್ಕಾಗಿ Syria ಕಣಕ್ಕೆ ಧುಮುಕಲು ಪ್ರಾರಂಭಿಸಿದ್ವು. ಅನೇಕ ಅರಬ್ ರಾಷ್ಟ್ರಗಳು ಫ್ರೀ ಸಿರಿಯನ್ ಆರ್ಮಿಗೆ ಸಹಾಯ ಮಾಡಲು ನೇರವಾಗಿ ಮುಂದೆ ಬಂದವು. ಕಾರಣವೆಂದರೆ ಅವರು ಸಿರಿಯಾದಲ್ಲಿ ಸುನ್ನಿಗಳನ್ನು ಬೆಂಬಲಿಸಲು ಬಯಸಿದರು. ಇದನ್ನ ನೋಡಿ ಇರಾನ್ ಕೂಡ ಅಸಾದ್ ಸರ್ಕಾರವನ್ನ ಉಳಿಸಲು ಮಧ್ಯಪ್ರವೇಶಿಸಿತು. ಈ ಇರಾನ್ ಪ್ರವೇಶಿಸಿದ್ದು ಯಾಕಂದ್ರೆ ಇರಾನ್ ಅತಿ ದೊಡ್ಡ ಶಿಯಾ ದೇಶ. ಮತ್ತೊಂದೆಡೆ ರಷ್ಯಾಕ್ಕೆ ಈ ಪ್ರದೇಶದಲ್ಲಿ ಒಬ್ಬ ಸ್ನೇಹಿತನ ಅಗತ್ಯವಿತ್ತು. ಪುಟಿನ್ ಅಸಾದ್ನಲ್ಲಿ ಒಬ್ಬ ಸ್ನೇಹಿತನನ್ನ ಕಂಡ ಮತ್ತು ರಷ್ಯಾ ಕೂಡ ಅಸಾದನ ಗುರಾಣಿಯಾಗಿ ಮುಂದೆ ಬಂದಿತ್ತು. ಆಗ ರಷ್ಯಾ ಎಲ್ಲಿದ್ದರೂ ಅಮೆರಿಕ ಅದರ ವಿರುದ್ಧ ಬರಲೇಬೇಕಾಯಿತು. ಒಟ್ಟಾರೆಯಾಗಿ Syria ಒಂದು ರಣರಂಗವಾಗಿ ಮಾರ್ಪಟ್ಟಿತ್ತು. ಆದರೆ ರಷ್ಯಾಗೆ ಅಸಾದ್ ಸರ್ಕಾರ ಉಳಿಸಲು ಸಾಧ್ಯವಾಗಲಿಲ್ಲ.
ಪುಟಿನ್ ಮತ್ತು ರಷ್ಯಾದ ಸಂಪೂರ್ಣ ಗಮನ ಉಕ್ರೇನ್ ಯುದ್ಧದ ಮೇಲಿತ್ತು. ಕಳೆದ ಆರು ತಿಂಗಳಿನಿಂದ ಇರಾನ್ ಕೂಡ ಹಿಜ್ಬೊಲ್ಲಾ ವಿಚಾರದಲ್ಲಿ ಇಸ್ರೇಲ್ ಜೊತೆ ಸಿಲುಕಿಕೊಂಡಿತ್ತು. ಅಂತಹ ಸಮಯದಲ್ಲಿ ಪುಟಿನ್ ಮತ್ತು ಇರಾನ್ ಇಬ್ಬರೂ ಅಸಾದ್ಗೆ ಹೆಚ್ಚಿನ ಸಹಾಯವನ್ನ ನೀಡಲು ಸಾಧ್ಯವಾಗಲಿಲ್ಲ. ಆಗ ಸಿರಿಯಾದಲ್ಲಿ ದಂಗೆ ತೀವ್ರಗೊಂಡಿತ್ತು. ಸಿರಿಯನ್ ಸೈನಿಕರು ತಮ್ಮ ಕೆಲಸವನ್ನ ಬಿಟ್ಟು ಓಡಿ ಹೋಗಲು ಪ್ರಾರಂಭಿಸಿದರು. ಕೇವಲ ಹನ್ನೊಂದು ದಿನಗಳಲ್ಲಿ ಅಸಾದ್ ಸಿರಿಯಾದ ರಾಜಧಾನಿ ಡಮಾಸ್ಕಸ್ ಜೊತೆಗೆ ಹಮಾ, ಹೋಮ್ಸ್ ಮತ್ತು ದಾರಾ ಎಂಬ ಐದು ನಗರಗಳ ಮೇಲಿನ ನಿಯಂತ್ರಣವನ್ನು ಕಳೆದುಕೊಂಡ. ಕಳೆದ ಡಿಸೆಂಬರ್ ಎಂಟರಂದು ಸಿರಿಯಾವನ್ನ ಇಪ್ಪತ್ತು ವರ್ಷಗಳ ಕಾಲ ಆಳಿದ ನಂತರ ಬಶರ್ ಅಲ್ ಅಸಾದ್ ಡಮಸ್ಕಸ್ನಿಂದ ಸದ್ದಿಲ್ಲದೆ ವಿಮಾನವನ್ನ ಹತ್ತಿ ಮಾಸ್ಕೋದಲ್ಲಿ ಸದ್ದಿಲ್ಲದೆ ಇಳಿದು ಬಿಟ್ಟ. ಸತತ ಹದಿಮೂರು ವರ್ಷಗಳ ಕಾಲ ನಡೆದ ಆಂತರಿಕ ಸಂಘರ್ಷದ ಬಳಿಕ ಬಶರ್ ಸರ್ಕಾರ ಪತನಗೊಳ್ತು. ಸುಮಾರು ಎರಡು ಕೋಟಿ ಜನಸಂಖ್ಯೆ ಹೊಂದಿರುವ ಸಿರಿಯಾದಲ್ಲಿ ಕಳೆದ ಹದಿಮೂರು ವರ್ಷಗಳಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಜನರು ಪ್ರಾಣವನ್ನು ಕಳೆದುಕೊಂಡಿದ್ರು. ಆದರೆ ಈ ಬಶರ್ ಅಲ್ ಅಸಾದ್ ದೇಶ ಬಿಟ್ಟು ಹೋದ ಮೇಲೆ ಈಗ ಅಲ್ಲಿನ ಅಲ್ಪಸಂಖ್ಯಾತ ಶಿಯಾಗಳ ಮೇಲೆ ಸುನ್ನಿ ಮುಸಲ್ಮಾನರು ಮುರ್ಕೊಂಡು ಬಿದ್ದಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಲ್ಲಿ ಅಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ನಾಗರಿಕರ ಕೊಲೆಯಾಗಿದ್ರೆ, ನೂರ ಇಪ್ಪತ್ತೈದು ಭದ್ರತಾ ಪಡೆಗಳು ಮೃತಪಟ್ಟಿದ್ರೆ, ನೂರ ನಲವತ್ತೆಂಟಕ್ಕೂ ಹೆಚ್ಚು ಬಶರ್ ಅಲ್ ಅಸಾದನ ಸೈನಿಕರು ಮೃತಪಟ್ಟಿದ್ದಾರೆ. ಈ ಬಶರ್ನ ಬೆಂಬಲಿಗರು ಅಂತ ಏನಿದ್ರೋ ಅವರೆಲ್ಲರೂ ಬಶರ್ ರಷ್ಯಾಕ್ಕೆ ಓಡಿ ಹೋದ ಮೇಲೆ ಕಡಲ ತೀರದ ಪ್ರದೇಶಗಳಿಗೆ ಹೊರಟು ಹೋಗಿದ್ದಾರೆ. ಈಗಲೂ ಕೂಡ ಡಮಸ್ಕಸ್ ಎಚ್ ಟಿ ಎಸ್ ಹಿಡಿತದಲ್ಲಿದ್ರೆ ಕಡಲ ತೀರದ ಊರುಗಳು ಬಶರ್ ಅಲ್ ಅಸಾದನ ಬೆಂಬಲಿಗರ ಹಿಡಿತದಲ್ಲಿವೆ. ಹೀಗಾಗಿ ಈ ಸುನ್ನಿಗಳು ಅಂದ್ರೆ ಎಚ್ ಟಿ ಎಸ್ ಮತ್ತು ಅಲ್ಲಿ ಇಷ್ಟು ದಿನ ಸರ್ವಾಧಿಕಾರಿಯ ಆಡಳಿತದಿಂದ ನಲುಗಿದವರು ಅವಕಾಶ ಸಿಕ್ಕಿದಾಗಲೆಲ್ಲ ಈ ಅಲಾವಿಗಳ ಮೇಲೆ ಅಂದ್ರೆ ಬಶರ್ ಅಲ್ ಬೆಂಬಲಿಗರ ಮೇಲೆ ಸೇಡು ತೀರಿಸಿಕೊಳ್ತಿದ್ದಾರೆ. ನಾವು ಬಹುಸಂಖ್ಯಾತರಾಗಿದ್ರೂ ಅಲಾವಿಗಳು ನಮ್ಮನ್ನ ಆಳಿದ್ರು ಅನ್ನೋದು ಅವರ ಸಿಟ್ಟಿಗೆ ಕಾರಣ. ಅಲ್ಲದೆ ಬಶರ್ ಅಲ್ ಅಸಾದ್ ಇರೋ ತನಕ ಅಲ್ಲಿನ ಆಡಳಿತ, ಸೇನೆ, ಸರ್ಕಾರದ ಬಹುತೇಕ ಉದ್ಯೋಗಗಳಲ್ಲಿ ಈ ಅಲಾವಿಗಳೇ ಹೆಚ್ಚಿದ್ರು. ದೊಡ್ಡ ದೊಡ್ಡ ವ್ಯಾಪಾರಗಳು ಕೂಡ ಈ ಅಲಾವಿಗಳ ಕೈಯಲ್ಲೇ ಇದ್ವು. ಈಗ ಸುನ್ನಿಗಳು ಇಂಥವರ ವಿರುದ್ಧ ದಾಳಿಗೆ ಇಳಿದಿದ್ದಾರೆ. ಅವರನ್ನ ಹುಡುಕಿ ಹುಡುಕಿ ಕೊಲೆ ಮಾಡ್ತಿದ್ದಾರೆ. ಅವರ ಆಸ್ತಿ ಪಾಸ್ತಿಗಳನ್ನ ಕಸಿದುಕೊಳ್ತಿದ್ದಾರೆ. ಆಸ್ತಿ ಮತ್ತು ಹಣ ಕೊಡದವರನ್ನ ನಿರ್ದಯವಾಗಿ ಗುಂಡಿಟ್ಟು ಹತ್ಯೆ ಮಾಡ್ತಿದ್ದಾರೆ. ಒಟ್ಟಾರೆ ಅಲಾವಿಗಳನ್ನ ಅಲ್ಲಿಂದ ಹೊಡೆದು ಓಡಿಸಲು ಸುನ್ನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಅಷ್ಟಕ್ಕೂ ಇದೆಲ್ಲವೂ ಶುರುವಾಗಿದ್ದು ಕಳೆದ ಗುರುವಾರ. ಅಲಾವಿ ಸಮುದಾಯ ಅಂದ್ರೆ ಬಶರ್ ಅಲ್ ಅಸಾದನ ಬೆಂಬಲಿಗನೂ ಆಗಿದ್ದ ಆರೋಪಿಯೊಬ್ಬನನ್ನ ಹುಡುಕಿಕೊಂಡು ಕರಾವಳಿ ತೀರದ ಜಬ್ಲೇಹ್ ಎಂಬ ನಗರಕ್ಕೆ ಬಂದಿದ್ರು. ಆದರೆ ಆ ನಗರದಲ್ಲಿ ಅಲಾವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಹುಡುಕಿಕೊಂಡು ಬಂದಿರೋದು ಎಚ್ ಟಿ ಎಸ್ ಸರ್ಕಾರದ ಪಡೆಗಳು. ಹೀಗಾಗಿ ಅಲ್ಲಿನ ಅಲಾವಿಗಳು ಒಟ್ಟಾಗಿ ಈ ಭದ್ರತಾ ಪಡೆಗಳ ವಿರುದ್ಧ ಕಾದಾಟಕ್ಕೆ ನಿಂತಿದ್ದಾರೆ.
ಈ ಕಾದಾಟದಲ್ಲಿ ಹದಿಮೂರಕ್ಕೂ ಹೆಚ್ಚು ಭದ್ರತಾ ಪಡೆಯ ಸಿಬ್ಬಂದಿ ಮೃತಪಟ್ಟಿದ್ದಾರೆ. ಈ ಘಟನೆ ನಡೀತಿದ್ದಂತೆ ಜಬ್ಲೇಹ್ ನಗರಕ್ಕೆ ಭದ್ರತಾ ಪಡೆಗಳು ಹೆಚ್ಚಿನ ಸೇನೆಯನ್ನ ಕರೆಸಿಕೊಂಡಿದ್ದಾರೆ. ಆಗ ಅವರೊಂದಿಗೆ ಸುನ್ನಿ ಮುಸಲ್ಮಾನರು ಕೂಡ ಕೈಗೆ ಆಯುಧವನ್ನ ಹಿಡಿದು ಬಂದುಬಿಟ್ಟಿದ್ದಾರೆ. ನೋಡ ನೋಡ್ತಿದ್ದಂತೆ ನಾಗರಿಕ ದಂಗೆ ಶುರುವಾಗಿ ಹೋಗಿದೆ. ಅಲ್ಲಿನ ಹಳ್ಳಿ ಹಳ್ಳಿಗಳಿಗೆ ಭದ್ರತಾ ಪಡೆಗಳು ನುಗ್ಗಿವೆ. ಒಂದೊಂದೇ ಮನೆಗೆ ನುಗ್ಗಿ ಅಲಾವಿಗಳನ್ನ ಹುಡುಕಿ ಹುಡುಕಿ ಕೊಲ್ಲಲಾಗ್ತಿದೆ. ಇವರ ಜೊತೆ ಕೈಜೋಡಿಸಿರೋ ಸುನ್ನಿ ಮುಸಲ್ಮಾನರು ಮನೆಗಳಿಗೆ ನುಗ್ಗಿ ಅಲಾವಿಗಳ ಬಳಿ ಹಣ ಚಿನ್ನಗಳನ್ನ ದೋಚಿದ್ದಾರೆ. ಅಲ್ಲದೆ ಆಸ್ತಿ ಸಂಪತ್ತನ್ನ ಲೂಟಿ ಹೊಡಿತಿದ್ದಾರೆ. ಯಾರು ತಮ್ಮ ಆಸ್ತಿ ಅಥವಾ ಸಂಪತ್ತನ್ನ ಕೊಡಲು ನಿರಾಕರಿಸಿದ್ದಾರೋ ಅಂಥವರನ್ನ ಕೊಂದು ಹಾಕಲಾಗ್ತಿದೆ. ಪಾಯಿಂಟ್ ಬ್ಲಾಂಕ್ ರೇಂಜ್ನಲ್ಲಿ ಹಣೆಗೆ ಬಂದೂಕಿಟ್ಟು ಸುಟ್ಟು ಹಾಕಲಾಗ್ತಿದೆ. ಅಲಾವಿ ಮಹಿಳೆಯರನ್ನ ಹಿಡಿದು ಅವರನ್ನ ವಿವಸ್ತ್ರಗೊಳಿಸಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗ್ತಿದೆ. ಇದರ ಪರಿಣಾಮ ಕಳೆದ ನಾಲ್ಕು ದಿನಗಳಲ್ಲಿ ಒಂದೂವರೆ ಸಾವಿರಕ್ಕೂ ಹೆಚ್ಚು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಸದ್ಯ ಸುನ್ನಿ ಮುಸಲ್ಮಾನರು ಶಿಯಾ ಪಂಗಡಕ್ಕೆ ಸೇರಿದ ಅಲಾವಿಗಳನ್ನ ಹುಡುಕಿ ಹುಡುಕಿ ಕೊಲೆ ಮಾಡ್ತಿದ್ದು, ಮುಂದೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಅಲ್ಲಿನ ಪರಿಸ್ಥಿತಿ ಬೇಗ ಸರಿ ಹೋಗಿ ಅಲ್ಲಿನ ಹೆಣ್ಣು ಮಕ್ಕಳು ನೆಮ್ಮದಿಯ ಜೀವ ಬದುಕಲಿ ಅಂತ ಆಶಿಸುತ್ತಾ ಇಂದಿನ ವಿಡಿಯೋ ಮುಗಿಸ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.